ಆಮೇಲೆ ಅನ್ನೆಸರಿ ಸೇಲ್ಸ್ ಟಾರ್ಗೆಟ್ ಹಾಕಿ ಕಾರ್ಮಿಕರನ್ನ ತೆಗೆದು ಹಾಕೋದು, ಈ ಥರ ಮಾಡೋದ್ರಿಂದ ಅವರ ಕುಟುಂಬಗಳ ಅವ್ರ ಮ್ಯಾಗ ಡಿಪೆಂಡೆನ್ಸಿ ಇರ್ತೈತಿ. ಅವ್ರು ತೆಗೆದು ಹಾಕೋದ್ರಿಂದ ಏನಾಗತ್ತಪ್ಪ ಅಂದ್ರೆ ಅವ್ರ ಕುಟುಂಬ ಬೀದಿ ಪಾಲಾಗೋ ಪರಿಸ್ಥಿತಿ ಬರ್ತೈತಿ.
ಎಲ್ಲ ಗೊತ್ತಿದೆ, ನಮ್ಮದು ವರ್ಕಿಂಗ್ ಕಂಡೀಷನ್ ಎಲ್ಲ ಗೊತ್ತಿದೆ. ಆದರೂ ಇದ್ರ ಬಗ್ಗೆ ಒಬ್ಬರು ಅದರ ಬಗ್ಗೆ ಮಾತಾಡ್ತಾ ಇಲ್ಲ.
ಈಗ ಈ ಕೇಂದ್ರ ಸರ್ಕಾರದವರು 44 ಕಾಯ್ದೆಯನ್ನು ತೆಗೆದು 4 ಕಾಯ್ದೆಯನ್ನು ಮಾಡಕ್ಕೆ ಹೊರಟಿದ್ದಾರೆ. ನನ್ನ ಹೆಸರು ಪ್ರವೀಣ್ ಕುಮಾರ್ ಶಿವಶಂಕರ್ ಅಂತ, ಕರ್ನಾಟಕ ಸ್ಟೇಟ್ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅಸೋಸಿಯೇಷನ್ನ ರಾಜ್ಯ ಕಾರ್ಯದರ್ಶಿ. ಈ ಒಂದು ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಏನಪ್ಪ ಮಾಡ್ತಾ ಇದ್ದೀವಿ ಅಂತಂದರೆ, ಈ ನಮ್ಮ 1976ನೇ ಈ ಕಾರ್ಮಿಕ ಕಾಯ್ದೆ ಅನ್ನೋದೇನದ, ಇದರಿಂದ ನಮ್ಮ ಒಂದು ಈ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಇದೊಂದೇ ಕಾಯ್ದೆ ಇರೋದು. ನಮಗಿರುವಂಥ ಈ ಒಂದು ಕಾಯ್ದೆ ಏನಪ್ಪ ಅಂತಂದರೆ, ಈ ನಮ್ಮ ಸ್ಯಾಲ್ರಿ ಆಯಿತು, ನಮ್ಮ ಒಂದು ಅಪಾಯಿಂಟ್ಮೆಂಟ್ ಲೆಟ್ರ್ ಆಯಿತು, ನಮ್ಮದು ಒಂದು ವರ್ಕಿಂಗ್ ಇದಾಯಿತು, ನಮ್ಮದು ಒಂದು ಲೀವಿಂದ ಹಿಡಿದು ಎಲ್ಲ ಕೂಡ ಈ ಒಂದು ಕಾಯ್ದೆಯಲ್ಲಿ ಒಳಗನೆ ಬರುತ್ತೆ. ನಾವು ಏನೇ ಒಂದು ಅಬ್ಜೆಕ್ಷನ್ ಮಾಡಂಗಿದ್ರು ನಮ್ಮದು ಒಂದು ಏನೋ ಈ ಕಾಯ್ದೆಯಿಂದಲೇ ನಾವು ಅದನ್ನು ಪಡಿತಾ ಇದ್ವಿ. ಈಗ ಈ ಕೇಂದ್ರ ಸರ್ಕಾರದವರು 44 ಕಾಯ್ದೆಯನ್ನು ತೆಗೆದು 4 ಕಾಯ್ದೆಯನ್ನು ಮಾಡಕ್ಕೆ ಹೊರಟಿದ್ದಾರೆ. ಆ ಒಂದು ಇದರೊಳಗೆ ನಮ್ಮ ಈ ಒಂದು 1976 ಈ ನಮ್ಮ ಈ SP ಕಾಯ್ದೆ ಏನದ, ಇದನ್ನು ನಾವು ಇಂದಿರಾ ಗಾಂಧಿಯವರು ಭಾರತದ ಮೇಲೆ ಯಾವಾಗ ನಾವು ಎಮರ್ಜೆನ್ಸಿಯನ್ನು ಹೇರಿದ್ರು ಆವಾಗ ನಾವು ಈ ಪಡೆದಂಥ ಇದೊಂದು ಕಾಯ್ದೆ ಇದು. ಈಗ ಕೇಂದ್ರ ಸರ್ಕಾರ ಇದನ್ನು ತೆಗೆದು ನಮಗೆ ಈ ನಮ್ಮ ಒಂದು ಪ್ರೊಫೆಷನ್ ಏನಿದೆ, ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅಸೋಸಿಯೇಷನ್ ನಮ್ಮ ಪ್ರೊಫೆಷನ್ ಏನಿದೆಯಲ್ಲ, ಈ ಒಂದು ನಮ್ಮ ಒಂದು ಅಸ್ತಿತ್ವವನ್ನು ಕಳ್ಕೊಳ್ಳುವಂಥ ಒಂದು ಎಲ್ಲ ಸಾಧ್ಯತೆಗಳು ಇದ್ದಾವೆ. ಆ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರಕ್ಕೆ ನಾವೇನು ಮನವಿ ಮಾಡ್ಕೋತಾ ಇದ್ದೀವಪ್ಪ ಅಂತಂದರೆ, ಆ ಒಂದು 44 ಕಾಯ್ದೆಯೊಳಗೆ ನಮ್ಮದೇ ಒಂದು SP act ಅಂತ ಏನಿದೆ, ನಮ್ಮದು ಅದೊಂದು ಕಾಯ್ದೆ ಇರೋದ್ರಿಂದ ಈ ಒಂದು ನೀವೊಂದು 4 ಕಾಯ್ದೆ ಜಾರಿಗೆ ತೊಗೊಂಬಂದ್ರೆ ನಮ್ಮದು ಆ ಕಾಯ್ದೆ ಅದರೊಳಗೆ ಸೇರ್ತದೆ. ಅದಕ್ಕೆ ದಯವಿಟ್ಟು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೋದು ಏನಪ್ಪ ಅಂತಂದರೆ, ಈ ಒಂದು ನಮ್ಮ ಈ ರಾಜ್ಯ ದೇಶವ್ಯಾಪಿ ನಾವು ಇವತ್ತು ಏನು ಮುಷ್ಕರ ಹೋಗ್ತಾ ಇದ್ದೀವಿ, ಈ ಒಂದು ಕಾಯ್ದೆಯನ್ನು ರಕ್ಷಿಸಬೇಕು. ಅದೇ ರೀತಿ ಈ GPS coding, ಈ ಹುಡುಗರಿಗೆ ಅನ್ನೆಸೆಸರಿ ಸೇಲ್ಸ್ ಗ್ರೌಂಡ್ ಮೇಲೆ ಅವ್ರಿಗೆ ಹ್ಯಾರಾಸ್ಮೆಂಟ್ ಮಾಡೋದು, ಅವ್ರಿಗೆ ನೌಕರಿಯಿಂದ ತೆಗೆಯೋದು, ಅವ್ರನ್ನ ಇಲ್ಲಿಗಲ್ಲಾಗಿ ಟ್ರಾನ್ಸ್ಫರ್ ಮಾಡೋದು, ಈ ರೀತಿ ಒಂದೆಲ್ಲ ಕಂಪ್ನಿಗಳು ಮಾಡ್ತಾ ಇದ್ದಾವೆ. ಅದೇ ಈ ಮುಖಾಂತರ ನಾವು ಇವತ್ತಿನ ದಿವಸ ದೇಶವ್ಯಾಪಿ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಎಲ್ಲ ರಾಜ್ಯದವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ CITU ಮತ್ತು ರಾಜ್ಯ ನಮ್ಮ ರೈತ ಸಂಘದವರು ನಮ್ಮನ್ನೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಮಂಜುನಾಥ್ ಹೊಸಮಠ ಅಂತ. ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ನಮಗೆಲ್ಲ ಒಳಗಡೆ ಎಂಟ್ರಿ ಕೊಡ್ತಾ ಇಲ್ಲ. ಅದಕ್ಕೆ ನಮಗೆಲ್ಲ ಅದರೊಳಗೆ ಎಂಟ್ರಿ ಕೊಡಲಿ ಅಂತ ಅಂಥೇಳಿ ನಮ್ಮ ವೈದ್ಯಕೀಯ ಪ್ರತಿನಿಧಿಗಳಿಂದ ನಮ್ಮದೊಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ GST sir main, ಆ GST ಹಾಕೋದ್ರಿಂದ ನಮ್ಗೆ ಮೆಡಿಸಿನ್ಗೆ GST ಹಾಕೋದ್ರಿಂದ ಅಂತಂದ್ರೆ ಅದರಿಂದ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ aged persons sugar tablet, BP tablet, ಕ್ಯಾನ್ಸರ್ದು, ಆಮೇಲೆ ನಮ್ದು ಯಾವುದೋ ವೈದ್ಯಕೀಯದೊಳಗೆ ಏನು ಸರ್ಜಿಕಲ್ಸ್ ಐಟಮ್ ಏನು ಯೂಸ್ ಮಾಡ್ತಾ ಇದ್ದೀವಿ ಅದ್ರ ಮೇಲೆ GST ಹಾಕೋದ್ರಿಂದ ಬೇರೆ ನಮ್ಮ ಎಲ್ಲ ಜನಸಾಮಾನ್ಯರಿಗೆ ಭಾಳ ಹೊರೆ ಆಗ್ತಾ ಇದೆ.
ಎರಡನೇದು ಸೇಲ್ಸ್ ಪ್ರಮೋಷನ್ ಎಂಪ್ಲಾಯಿ ಮ್ಯಾಗ, ಸೊ ವಿನಾಕಾರಣ ಸೇಲ್ಸ್ ಪ್ರೆಷರ್ ಹಾಕಿ ಟರ್ಮಿನೇಷನ್ನು ಅಂಥವೆಲ್ಲ ಭಾಳ ಆಗ್ತಾವೆ. ಈಗ ನಾವು ರೀಸೆಂಟಾಗಿ ಭಾಳ ನೋಡ್ತಾ ಇದ್ದೀವಿ. ಸೊ ಅದನ್ನು ಕೇಂದ್ರ ಸರ್ಕಾರ ಪರಿಗಣನೆ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಆಮೇಲೆ ಇನ್ಫಿಲ್ಟ್ರೇಷನ್ ಭಾಳ ಇದೆ ಸೇಲ್ಸಲ್ಲಿ. ಸೊ ಇವೆಲ್ಲ ಬಂದ್ ಆಗ್ಬೇಕು. ಆಮೇಲೆ ಮೇಜರ್ ನಮ್ಮ ಬೇಡಿಕೆ ಏನಂದ್ರೆ ಔಷಧಿ ಮೇಲೆಲ್ಲ ತೆರಿಗೆ ತೆಗೆದು ಹಾಕ್ಬೇಕು. ಆಮೇಲೆ ಅನ್ನೆಸರಿ ಸೇಲ್ಸ್ ಟಾರ್ಗೆಟ್ ಹಾಕಿ ಕಾರ್ಮಿಕರನ್ನ ತೆಗೆದು ಹಾಕೋದು, ಈ ಥರ ಮಾಡೋದ್ರಿಂದ ಅವರ ಕುಟುಂಬಗಳ ಅವ್ರ ಮ್ಯಾಗ ಡಿಪೆಂಡೆನ್ಸಿ ಇರ್ತೈತಿ. ಅವ್ರು ತೆಗೆದು ಹಾಕೋದ್ರಿಂದ ಏನಾಕೈತಪ್ಪ ಅಂದ್ರೆ ಅವ್ರ ಕುಟುಂಬ ಬೀದಿ ಪಾಲಾಗೋ ಪರಿಸ್ಥಿತಿ ಬರ್ತೈತಿ. ಸೊ ಏನಾಕೈತೆ ಅಂದ್ರೆ ಹೊಸ ಫೀಲ್ಡ್ ಅಂತ ಹೇಳಿ ಜನ ಜಾಯ್ನ್ ಆಗಿಬಿಡ್ತಾರೆ. ಆಮೇಲೆ ಬಂದ ಮ್ಯಾಗ ಇಲ್ಲಿ ಸೇಲ್ಸ್ ಪ್ರೆಷರ್ ನೋಡಿ ಆತ್ಮಹತ್ಯೆಗಳು ಆಗ್ತದಾವ, ಪ್ರೆಷರ್ ಸಂಬಂಧ ಏನಾಗ್ತದ, ಆಕ್ಸಿಡೆಂಟ್ ಭಾಳ ಆಗ್ತದಾವ, ನೀವು ನೋಡ್ತಾ ಇದ್ದೀರಿ. ಸೊ ಎಲ್ಲರ ನಾವು ಗಾಡಿ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಆಕ್ಸಿಡೆಂಟ್ ಆಗ್ತದ. ಅದಕ್ಕೂ ಸೂಕ್ತವಾದ ನಮಗೊಂದು ವಿಮಾ ಭದ್ರತೆ ಒದಗಿಸ್ಕೊಡ್ಬೇಕು. ನನ್ನ ಹೆಸರು ಉಮೇಶ್ ರೇವಣ್ಕರ್ ಅಂತಂದು, Hubli medical representative, Hubli unit.
BS Soppin, Karnataka ಪ್ರಾಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ. ನಾವು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಮತ್ತು CITU ಇವರ ಪ್ರತಿಭಟನೆಗೆ, ಇವರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಘೋಷಿಸ್ತೇವೆ. ಅಂತ ಔಷಧಿಯನ್ನು ನೀವು GST ಹಾಕಿ ಕಾಸ್ಟ್ಲಿ ಮಾಡಿದರೆ ಅದು ಜನರ ಸಾಮಾನ್ಯರಿಗೆ ಅದು ಮುಟ್ಟುವುದಿಲ್ಲ. ಇವತ್ತು ಹಿಂದೆ ಬ್ರಿಟಿಷರು ಉಪ್ಪಿನ ಮೇಲೆ ಏನು ಸಾಕಷ್ಟು ಕರ ಹಾಕಿ ಎಲ್ಲರೂ ಬಳಸ್ತಕ್ಕಂಥ ಉಪ್ಪನ್ನು ತುಟ್ಟಿ ಮಾಡಿದರು. ಅದೇ ರೀತಿಯೊಳಗೆ ಇವತ್ತಿನ ಸರ್ಕಾರಗಳು ಈ ಔಷಧಿಗಳ ಮೇಲೆ, ಬಹಳ ಮುಖ್ಯವಾದಂಥ ಜೀವನಾವಶ್ಯಕ ಔಷಧಿಗಳ ಮೇಲೆ GST ಹಾಕೋದ್ರ ಮೂಲಕ ಅವು ಹೆಚ್ಚು ತುಟ್ಟಿ ಆಗ್ತವೆ, ಜನಸಾಮಾನ್ಯರಿಗೆ ಮುಟ್ಟೋದಿಲ್ಲ, ಅವರ ಆರೋಗ್ಯವನ್ನು ನಾವು ಕಾಪಾಡೋದಿಲ್ಲ. ಅದಕ್ಕಾಗಿ ಅದನ್ನು ತೆಗಿಬೇಕು ಅನ್ನೋಂಥ ಇವರ ಡಿಮಾಂಡ್ ಏನದ ಅದು ಸಮರ್ಥನೀಯ, ಅದನ್ನು ನಾವು ಬೆಂಬಲಿಸ್ತಾ ಇದ್ದೇವೆ.
ಅದಕ್ಕೆ ನಾವೇನಂತೀವಿ, 1976ರದ್ದು ನಮ್ದು ಏನು ಲೇಬರ್ ಕೋಡ್ ಇದೆ, ಅದನ್ನು ನಾವು ಡಿಮಾಂಡ್ ಮಾಡ್ತಾ ಇದ್ದೀವಿ. ಅದನ್ನು ನಾವು ಪ್ರೊಟೆಕ್ಟ್ ಮಾಡೋರಿ ಅಂತ ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ಅಪೀಲ್ ಮಾಡ್ತಾ ಇದ್ದೀವಿ. ಎಲ್ಲ ಗೊತ್ತಿದೆ, ನಮ್ಮದು ವರ್ಕಿಂಗ್ ಕಂಡೀಷನ್ ಎಲ್ಲ ಗೊತ್ತಿದೆ. ಆದರೂ ಇದ್ರ ಬಗ್ಗೆ ಒಬ್ಬರು ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ಅದಕ್ಕೆ ನಾವು ಡಿಮಾಂಡ್ ಮಾಡ್ತಾ ಇದ್ದೇವೆ, ಈಗೇನು ನಮ್ಮದು GPRS ಇವನ್ನೆಲ್ಲ ನೀವು ಮೊಟಕುಗೊಳಿಸ್ಬೇಕಂತ.
ನಾನು BI Iligere CITU ಅಧ್ಯಕ್ಷ. ಅವ್ರಿಗೊಂದು ಭದ್ರತೆ ಸಿಗಬೇಕು ಮತ್ತು ಅವರು ಕೂಡ ಕಾರ್ಮಿಕರಂತೆ ಆಗಬೇಕು. ಮತ್ತು ಎಪ್ಪತ್ತು ಬದಲಾವಣೆ ಮಾಡೋದು ಸರಿಯಲ್ಲ. ಅವ್ರು ಏನು ಡಿಮ್ಯಾಂಡ್ಸ್ ಅವೆಲ್ಲ ಇನ್ಕ್ಲೂಡ್ ಮಾಡಬೇಕು ಮತ್ತು ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋದೇ CITU ಉದ್ದೇಶ ಇದೆ. ಆ ಕಾರಣ ನಾವು ನಮ್ಮ ಇದು ಇಡೀ ಜಿಲ್ಲೆಯ CITU ಅಧ್ಯಕ್ಷನಾಗಿ ಮತ್ತು ನಮ್ಮ ಎಲ್ಲ ಪದಾಧಿಕಾರಿ ಬಂದಿದ್ದೇವೆ. ಅವರ ಪರವಾಗಿ ನಾನು ಈ ಸಂಘಟನೆಗೆ ಬೆಂಬಲ ಕೊಡ್ತಾ ಇದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.